ಮನೆಗೆ ಸೊಸೆರಿಲ್ಲ ಅಂದರೆ ಯಾವ ಮಾಡ್ತಾಳಪ್ಪ ಎಲ್ಲ ಎದ್ದು ಬೆಳಗ್ಗೆ ಎದ್ದು ಕಸ ಗುಡ್ಸೋದ್ರಿಂದ ಹಿಡಿದು ರಾತ್ರಿ ಮನಿಕೆಮ್ಮವರೆಗೂ ಪಾತ್ರೆ ತೊಳೆದಿಕ್ಕಿ ಎಲ್ಲ ಅಡುಗೆ ಮನೆ ಒರ್ಸೋವರೆಗೂ ಎಲ್ಲ ನಾನೇ ನೋಡ್ಕೋಬೇಕು. ಎಂತಾಳ ಒಬ್ಳು ಇದ್ಲತ್ತ, ಹಾಂ ಒಂದಿಟ್ಟು ವಾಂತಿ ಆಗ್ತೈತ ಅಂತ ಓಡೋಗ್ಬಿಟ್ಟ ತವ್ರ ಮನೆಗೆ. ಎಂತಾಳ ಒಬ್ಳು ಇದ್ಲತ್ತ, ಹಾಂ ಹೋಗಿ ತವ್ರ ಮನೆಗೆ ಕೂಕಂಡಾಳೆ. ಏನಂಗೆ ಒಂದಿಟ್ಟು ವಾಂತಿ ಆಗ್ತಿದ್ದಂಗೆ ಸೀಮಕ್ಕಿಲ್ಲದ ವಾಂತಿ ಆಗೈತಮ್ಮಂಗೆ ಏನಂಗೆ ಹೋಗ್ಬಿಟ್ಟಾಳ ಹಂಗೇನೆ. ಇಲ್ಲದ್ದೆಲ್ಲ ಚಾಡಿ, ಹಾಂ ನಿಮ್ಮ ಅತ್ತೆ ನೋಡ್ಕೊಂಬಲ್ಲ ನಿಮ್ಮ ಅತ್ತೆ ನೋಡ್ಕೊಂಬಲ್ಲ ಅಂತ. ಏನಂಗೆ ಪ್ರಪಂಚದ ಮೇಲೆ ಯಾರು ಆಗಿಲ್ಲದ ಬಸ್ರಿ ಆಗ್ಯಾಳ ಇವಳು. ವಾಂತಿ ಆಗುತ್ತೆ ವಾಂತಿ ಆಗುತ್ತೆ ಅಂತ ಎಲ್ಲರಿಗೂ ನನ್ನ ಮೇಲೆ ಚಾಡಿ ಹೇಳ್ಕೊಂಡು ನಾನು ನೋಡ್ಕೊಂಬಲ್ಲ ಮಾಡ್ಕೊಂಬಲ್ಲ ಅಂತನ ಹೋಗ್ಬಿಟ್ಟಾಳ ಹಂಗೇನೆ. ಅವಳು ಮಾಡ್ತಾಳೆ ಇದೋಟು ಮನೆಗಳ ಕೆಲಸ. ನನ್ಗಂತ ಹಂಗೆ ಸಾಕು ಸಾಕಾಗೈತೆ ಹಂಗೇನೆ, ಸೊಂಟೆಲ್ಲ ಹಿಡ್ಕೊಂತೈತೆ ಹಂಗೇನೆ. ಏನ್ ಚಂದ್ರಮ್ಮ ಇವತ್ತು ಕೆಂಪಾನ ಕೆಂಪು ಸೀರೆ ಉಟ್ಕೊಂಡ್ಬಿಟ್ಟಿದೀಯಾ? ಯಾಕಂಬ ಬೋಡಮ್ಮ, ನಿನ್ಗೇನ ಕಷ್ಟನೇ? ನನ್ ಕೆಂಪು ಸೀರೆ ಉಟ್ಕೊಂಡ್ರೆ ನಿನ್ಗೇನು? ಅಲ್ಲ ಯಾವಾಗ ಬೇರೆ ಸೀರೆ ಉಟ್ಕೊಂತಿದ್ದಲ್ಲ, ಇವತ್ತು ಕೆಂಪು ಸೀರೆ ಉಟ್ಕೊಂಡಿದ್ಯಲ್ಲ ಅದಕ್ಕೆ ಕೇಳಿದ್ನಮ್ಮ ಅಷ್ಟೇ. ನಿನ್ಗೆ ಯಾಕೆ ಅದ್ರ ಸುದ್ದಿ? ನಾನು ಕೆಂಪಂದನ ಉಟ್ಕೊಂತೀನಿ, ಹಸ್ರಂದನ ಉಟ್ಕೊಂತೀನಿ, ನೀಲಿದನ ಉಟ್ಕೊಂತೀನಿ, ನಿಂಗೆ ಯಾಕೆ ಬೇಕು? ನಿಂದು ಯೋಟೈತ ನೀನು ನೋಡ್ಕೊಂಡು ಹೋಗು. ಓಹೋ ಬಂದ್ಬಿಟ್ಟನ ಇಲ್ಲಿ ನಿನ್ಗೆ ಮಾತಾಡಕ್ ಒಬ್ರು ಹಾಂ ಜತ್ಕಾರರು ಸಿಕ್ಕ್ಯಾರ ಅಂತ ದಿನ ಬಂದು ನೀನು ಹಾಂ ಅವ್ಳು ಕೂಕೊಂತಿದ್ರಲ್ಲ, ಇವಾಗ ಇಲ್ಲ ಅಂತ ನಂತಕ್ ಬಂದ. ನನ್ಗೇನೆ ಮನೆ ಕೆಲಸ ಎಲ್ಲ ಮಾಡಿ ಮಾಡಿ ಸೊಂಟ ಹಿಡ್ಕೊಂಡೈತೆ. ಈಗ ಹೋಗಿ ಹಾಲು ಕೂಡ ವಹಿಸ್ಕೊಂಡ್ ಬರ್ಬೇಕಲ್ಲಿ. ಹೋಗ್ ಹೋಗು, ಆ ಹುಡ್ಗಿ ಇದ್ದಾಗ ಹಂಗೇನೆ ಎಲ್ಲ ಮಾಡ್ತಿತ್ತಲ್ಲ, ಹಾ ಇವಾಗ ಆ ಹುಡ್ಗಿ ಇಲ್ದಾಗ ತವ್ರ ಮನೆಗೆ ಹೋದಾಗ ನಿನ್ಗೆಲ್ಲ ಗೊತ್ತಾಗ್ತೈತೆ. ಹೋಗೆ ನಿನ್ನ ಹಾ ಹಾ ಏನೋ ಸೀಮಕ್ಕಿಲ್ಲದ ಬಸ್ರಿ ಆಗ್ಯಾಳಮ್ಮಂಗೆ ಯಾರು ಆಗುತ್ತ ಪ್ರಪಂಚದ ಮೇಲೆ ಆಗ್ಯಾಳಮ್ಮಂಗೆ ಒಂದಿಟ್ಟು ವಾಂತಿ ಆಗ್ತಿದ್ದಂಗೆನೆ ಅವ್ರ ಅಪ್ಪ ಅಮ್ಮ ಬಂದಾರಂತ ಹಿಂದೋಗ್ಯಾಳ. ಅವಳೆಂತ ಹೆಂಗ್ಸೆ ಗೊತ್ತಾಗುತ್ತೆ ಅವಳು ನೀನು ಎಂತ ಹೆಂಗ್ಸ ಅಂತ. ಒಂದೀಟನ ಕನಿಕರ ಇಲ್ದಾಳೆ ಎಲ್ಲನ. ಯಾಕೆ ಇವಾಗ? ಹಾಂ ನಾನು ಅತ್ತಾಗ ಅಂಗಡಿ ಮಂತಕ್ಕೆ ಹೋಗಿ ಒಂದಿಷ್ಟು ಹಾಲು ಮುಗ್ದವೆ, ಹಾಂ ಈಟೊತ್ನಾಗ ಕಾಫಿ ಕಾಸಿ ಕುಡಿಲಿಲ್ಲ ಅಂದ್ರೆ ತಲ್ಲೋಗ್ ಬರ್ತೈತೆ. ಅದಕ್ಕೆ ಅಲ್ಲಿ ಅಂಗಡಿ ಮನೆಗೆ ಫ್ರಿಜ್ಜಾಗ ಇಟ್ಕೊಂಡಿರ್ತಾರೆ, ಹೋಗೊಂದು ಪ್ಯಾಕೆಟ್ ಹಾಲನ್ನ ತತ್ತೀನಿ, ಹೋಗು ಹೋಗು. ಎಲ್ಲಾರ್ಗು ನಾನೊಬ್ಳು ಸಿಕ್ಬಿಟ್ಟಿನಿ. ಆ ಪೇಮ ಪೇಮ ಅಂತ ಬರ್ತಾರೆ. ಹಾಂ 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 ಏನಾಯ್ತಾ ಆ ಪೇಮಂತಾಗ ಎಲ್ಲಾರ್ಗು ಇವ್ರಿಗೆ ಈಗ. ಹೋಗೋಗೆ ಹೋಗು. ಹ್ಞೂ ಮೊನ್ನಿನ ಊರಾಗೆ ಕೆಂಪು ಸೀರೆ ಉಟ್ಕೊಂಡಾರ, ಕೆಂಪು ಬಟ್ಟೆ ಹಾಕೊಂಡಾರ, ನಾಯಿಗಳು ಹಂಗೇನೆ ತರ್ಮಿಸ್ಕೊಂಡ್ ಬಂದವೆ. ಹೋಗು ಹೋಗು, ಚೆನ್ನಾಗಿ ಹೋಗೆ. ದೇವರು ಮನುಷ್ಯರಂತೂ ನಿನಗೆ ಯಾರು ಶಿಕ್ಷೆ ಕೊಡೋಕೆ ಆಗ್ತಿಲ್ಲ, ಆ ಪ್ರಾಣಿಗಳಾದ್ರೂ ಶಿಕ್ಷೆ ಕೊಡಬೇಕು. ದೇವ್ರೇ ಕೆಂಪು ಸೀರೆ ಉಟ್ಕೊಂಡು ಹೋಗ್ತಾವಳೆ. ಮೊನ್ನೆ ಊರಕ್ಕೆ ಒಂದೆರಡು ನಾಯಿ ಬಂದವೆ, ಅವು ಕೆಂಪನ ಬಟ್ಟೆ ನೋಡಿದ್ರೆ ಸಾಕು ಹಂಗೇನೆ ಕಡಿಯಂಗೆ ಹೋಗ್ತವೆ. ಇವಳನ್ನ ಕಡಿಲಪ್ಪ ದೇವ್ರೆ. ನಾನು ಇವಳ ಹಿಂದೆ ಹೋಗ್ಬೇಕು, ಯಾಕಂದರೆ ಹ್ಞೂ ಮೊದಲೇ ಕೆಂಪು ಸೀರೆ ಉಟ್ಕೊಂಡು ಊರಾಗ ಯಾರು ಓಡಾಡಲ್ಲ, ಇವಳಿಗೆ ಗೊತ್ತೈತೋ ಇಲ್ಲೋ ಹೋಗ್ತಾವಳೆ ನೋಡೋಣ. ನಮ್ಮ ಕೆಂಚಿ ಇದ್ದಿದ್ರೆ ಚೆನ್ನಾಗಿತ್ತು, ಯಾತ ಹೋದ್ಲ ಹೆಂಗ್ ಕತಿಯೋ. ಯಾತೆ ನಾ ಯಾತ ಕೆಂಚಿ ಪಂಚಿ ಅಂತಿದ್ಯಾ? ಓ ನೀನೇ ಬಂದೆ, ಏನಿಲ್ಲ. ಹಾಂ ಚಂದ್ರಿ ಕೆಂಪನ್ ಸೀರೆ ಉಟ್ಕೊಂಡು ಹೋಗ್ತಾವಳೆ. ಮೊದಲೇ ಒಂದೆರಡು ಬೀದಿ ನಾಯಿ ಬಂದವಲ್ಲ, ಅವು ಕೆಂಪನ್ ಸೀರೆ ನೋಡಿದರೆ ಹಂಗೇನೆ ಕೂಕ್ಕೊಂಡು ಬರ್ತವೆ. ಬಾ ಅದೇನು ಮಾಡ್ತಾವ ನೋಡೋಣ. ಹೌದಲ್ವಿ? ಹ್ಞೂ ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೇನೆ ಹಂಗೆ ರೋಡಾಗ ಹಂಗೆ ಧೈರ್ಯವಾಗಿ ಹೋಗ್ತಾಳೆ. ನಾವಾದ್ರೆ ಎಲ್ಲ ನಾಯಿ ಕಾಣ್ತಾವಪ್ಪ ಅಂತ ಸೊಂದೆ ಗೊಂದೆ ತೆಂಗ್ ನೋಡಿ ಬಗ್ ನೋಡಿ ಬರ್ತೀವಿ. ಅವಳು ನೋಡು ಅವಳು ಹೆಂಗೆ ಹೋಗ್ತಾವಳೆ ಕೆಂಪನ್ ಸೀರೆ ಉಟ್ಕೊಂಡು. ಅದಕ್ಕೆ ನಾನು ಹೇಳಿದ್ದು ಬಾ ನೋಡೋಣ ಹಂಗೆ ಬಚ್ಚಿಕೊಂಡು ಹೋಗೋಣ. ನಾವು ಕೆಂಪನ್ ಬ್ಲೌಸ್ ಇಕ್ಕೊಂಡಿದೀವಿ, ಹ್ಞೂ ನಾವು ನಾಯಿ ಕಂಡಂಗೆ ಮರೆಯಲ್ಲ ಹಸಿ ಹೋಗ್ಬೇಕು ನೋಡಬೇಕು ಬಾ. ಸರಿ ಸರಿ ನಡಿ. ಆ ಪ್ರಾಣಿ ಪಕ್ಷಿಗಳಾದ್ರೂ ಇವಳಿಗೆ ಒಂದಿಟ್ಟು ಬುದ್ಧಿ ಹೇಳ್ಬೇಕು. ಇವಳು ಮಾಡಿದ ಪಾಪಕ್ಕೆ ಸರಿಯಾದ ಶಿಕ್ಷೆ ಸಿಗೋದು.
ಅಯ್ಯಯ್ಯಪ್ಪ, ಇದೇನು ಈ ನಾಯಿ ನಾನು ನೋಡಿ ಬೊಗಳ್ತೈತೆ? ಯಾಕೆ ಹಿಂಗೆ ನನ್ನ ಬೊಗಳು ನನ್ನ ನೋಡಿ ಬೊಗಳ್ತೈತೆ? ನನ್ನನ್ನೇ ನೋಡಿ ಬೊಗಳ್ತೈತ ಇಲ್ಲ ಇನ್ನೂ ಹೊಸ ನಾಯಿನ ಕರಿಯಕ್ಕೆ ನಾವು ಬೊಗಳ್ತೈತ? ನಾನು ನೋಡಿ ಯಾಕೆ ಬೊಗಳ್ತೈತೆ ಹೇಳಿದ್ದು? ಇವೆಲ್ಲ ಅದ್ರ ಜತ್ಕಾರ ಬಂದಿಲ್ಲ ಅನ್ಸುತ್ತೆ, ಅದಕ್ಕೆ ಬೊಗಳಿಕೆ ಅಂತೈತೆ. ನನ್ಗೆ ಯಾಕೆ ಬೇಕು, ನಾವು ಹೋಗನ್ ಸುಮ್ಮನೆ. ಈ ನನ್ನ ಮಗಂದು ಇತ್ತಾಗೆ ಬರ್ಬೇಕೆ ನನ್ನ ತಾಕಿ. ಅಯ್ಯಯ್ಯಪ್ಪ, ಇದೇನು ಇದೊಂದು ನಾಯಿ ಬೊಗಳ್ತಿದ್ದಂಗೆ ಈ ಸಣ್ಣ ನಾಯಿ ಬಂದ್ವು. ದೇವ್ರೇ ದೇವ್ರೆ, ಇವೆಲ್ಲ ನಾನು ಪರ್ಮಿಷನ್ ಬಂದ್ರೆ ಏನು ಮಾಡೋಣ? ಸುಮ್ಮನೆ ಹಾಲು ಆಮೇಲೆ ತಗೋಬೋದು, ಹೋಗದೆ ವಾಸಿ. ದೇವ್ರೇ ಪರಮೇಶ್ವರ, ಈ ಯಾಕಪ್ಪ ಮಾರಯ್ಯ ಈ ಸೊನ್ನ ನಾಯಿ ನನ್ನಿಂದ ಹಿಂಗ್ ಬಿದ್ದವೆ? ಏನಾರು ನನ್ ಕೊಡದ್ಬಿಟ್ರೆ ಆಮೇಲೆ ನನ್ನ ಕತೆ ಗೋವಿಂದ ಗೋವಿಂದ. ನೋಡಿ ಹೊಸೊಂದು ಬತ್ತಾವೆ. ದೇವ್ರೇ ದೇವ್ರೇ, ಇವೆಲ್ಲಿದ್ವು ಇಷ್ಟು ದಿನ ನೋಡೇ ಇಲ್ಲಲ್ಲ ಇವನ್ನ. ಹಾ, ಅದ್ಯಾಕೆ ನನ್ನ ಮೇಲೆ ಹೊಟ್ಟಿಸ್ಕೊಂಡ್ ಬತ್ತಾವೆ ಇವು? ನೋಡ್ದೇನೆ ಬೋಡಿ, ನೋಡಿ ಯೋಸು ನಾಯಿ ಅವಳಿಂದ ತರ್ಪಿಸ್ಕೊಂಡು ಹೋಗ್ತಾವೆ. ಅವಳಿಗೆ ಹಿಂಗೆ ಆಗ್ಬೇಕು. ಹಾ, ಮನುಷ್ಯರ ಮೇಲೆ ಹಂಗೆ ತೆಕ್ಕೆರೆ ಹೋಗ್ತಾಳೆ ಹಂಗೇನೆ. ಹಾ, ಕಚ್ಚೆ ಕಟ್ಕೊಂಡು ಈಗ ನೋಡಿ, ಈಗ ಆ ನಾಯಿಗೆ ಹಂಗೇನೆ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾವಳೆ. ಆಹಾ, ನನ್ಗಂತೂ ಕಣ್ಣು ತಂಪಾಗ್ತೈತೆ ಕಣೆ. ಹಾ, ಹುಡುಗಿ ನಂಗೆ ಅಯ್ಯನ್ಸ್ಕೊಂಡು ಹಂಗೆ ನೀರು ಹೋಯ್ತಾಳೆ ಹಂಗೇನು. ಹುಡುಗಿ ದಿನ ಕಣ್ಣೀರಾಗೆ ಕೈ ತೊಳಿತೈತೆ. ಹ್ಞೂ, ಈಗಳಪ್ಪ ಈ ಓಸು ಹೋಗಿ ಅವಳು ಸೀರೆ ಎಲ್ಲ ಕಿತ್ತಿ ಎಲ್ದಾಕ್ ಬಿಡ್ಬೇಕು, ನನ್ಗೆ ಅವಾಗೆ ಸಮಾಧಾನ ಆಗ್ತೈತಿ. ನೋಡ್ಕೊಂಡು ನಾವು ಒಂದಿಟ್ಟು ಹಿಂದಕ್ಕಿರ್ಬೇಕು. ಹಾಂ, ನಾವು ಕೆಂಪನ್ ಬ್ಲೌಸ್ ಹಾಕೊಂಡಿದೀವಿ, ಆಮೇಲೆ ಅವು ಇತ್ತಾಗ ಬಂದ್ಗಿಂದವು. ಐ ಅಚ್ಚ ಅಚ್ಚ ಐ ಐ, ಯಾಕೆ ನನ್ನ ಮೇಲೆ ಬರ್ತೀರ ಇವು? ಇವಕ್ಕೇನು ಅಲ್ಲಿ ಹೋಗಿ ಎಲ್ಲನ ಉಳ್ಳಾಡೋದ್ ಬಿಟ್ಟು ಬಿದ್ದು ಇವ್ಯಾಕೆ ನನ್ನಿಂದ ಬರ್ತಾವತ್ತು? ಐ ಅಚ್ಚ ಅಚ್ಚ ಅಚ್ಚ. ಅಯ್ಯಯ್ಯಪ್ಪ, ಇವು ನನ್ನ ಮುಂದಕ್ಕೆ ಹೋದಂಗೆಲ್ಲ ಅವು ನನ್ನಿಂದನೇ ತರ್ಮಿಸ್ಕೊಂಬತ್ತಾವಲ್ಲ. ಹ್ಞೂ, ಅವು ಒಂದೇ ಎರಡೇ ಯೋಸೊಂದು ಬಂದವೆ. ಹಿಡ್ಕೊಂಡು ನನ್ನನ್ನು ಸೀರೆ ಎಲ್ಲ ನಿಗರಿದ್ರೆ ನಾನು ಏನು ಮಾಡಾನಿ? ವಯಸ್ಸಾಗ ನನ್ನ ಕೈಲಿ ಓಡಕನ ಆದತೆ. ಅಚ್ಚ ಅಚ್ಚ ಲೇ ರಂಗ ತಿಮ್ಮ, ಯಾರನ ಇದ್ರೆ ಬರ್ರೋ ಹೆಂಗೇನೆ, ನಾಯಿ ಹೊಸೊಂದು ನಾಯಿ ನನ್ನ ಹಿಂದೆ ಬೀಳ್ತಾವೆ, ಯಾರನ ಬಂದು ಕಾಪಾಡ್ರ ಯಪ್ಪ ಯಣ. ನೋಡಿ ನೋಡಿ, ಇವಾಗ ಯಪ್ಪ ಅಣ್ಣ ಇವಾಗೆಲ್ಲ ನೆನಪಿಗೆ ಬರ್ತಾರೆ. ಹ್ಞೂ, ಹೋಗಿ ಎಲ್ಲ ಹಿಡ್ಕೊಂಡು ಹಂಗೆ ನಿಗುರು ಬಿಡ್ಬೇಕು, ಹಂಗೆ ಚರ್ಮ ಎಲ್ಲ ಕಿತ್ತು ಬರ್ಬೇಕು, ಹಂಗೆ ಹೋಗಿ ಓಸಿ ಹಂಗೇನೆ ಹಿಡ್ಕೊಂಡು ಎಳಿಬೇಕು ಹಂಗೇನೆ. ಯಪ್ಪ ಅಣ್ಣ ಅಂತೆ. ಹ್ಞೂ, ಅದೇ ಇನ್ನೊಬ್ರು ನನ್ಬೇಕಾದ್ರೆ ಯಾರ ತಂಟೆಗೂ ಹೋಗ್ದಂಗೆ ಇದ್ರೆ ಅಲ್ವೇ? ಹಾಂ ಹಾಂ ಹಾಂ, ಇವಳು ಮಾತ್ರ ಎಲ್ಲರ ತಂಟೆಗೂ ಹೋಗ್ತಾಳೆ, ಅದಕ್ಕೆ ಆ ದೇವರ ಶಿಕ್ಷೆ ಕೊಡ್ತಾನೆ. ಹೋಗ್ರಲ್ಲಿ ಹೋಗ್ರಲ್ಲಿ, ಎಲ್ಲ ಅವಳನ್ನ ಕಡ್ದಾಕ್ರಿ, ಎಳ್ದಾಕ್ಲಿ ಹಂಗೇನು. ಅಯ್ಯಯ್ಯಪ್ಪ, ಈ ಓಸು ನನ್ನ ಹತ್ರಕ್ಕೆ ಬಂದ್ವಲ್ಲ, ಏನ್ ಮಾಡಾನಿ? ಐ ಶು ಚ ಅಚ ಐ ಅಚ ಅಚ ಐ, ದೂರ್ಕ್ ಹೋಗ್ರಿ ದೂರ್ಕ್ ಹೋಗ್ರಿ. ಇಲ್ಲೆಲ್ಲೂ ಒಂದು ಕೋಲಿಲ್ವೇ? ಅಲ್ಲಿ ಯಾವ್ದೋ ಹುಡುಗರ ಆಡ ಬ್ಯಾಟ್ ಇದ್ದಂಗೆ ಐತೆ, ಅದನ್ನ ತಕೊಂಡು ಇವನ್ನ ಆಚೆ ಓಡ್ಸಾನಿ. ಸುತ್ತ ಯಾತು ಕಾಮ್ತಾನೂ ಇಲ್ಲ. ಐ ಅಚ ಅಚ ಶ ಚ. ಶಿವನೇ ಶಿವನೇ, ಇನ್ನು ನನ್ನ ಬ್ಯಾಟ್ ಹಿಡ್ಕೊಂಡು ಮುಂದಕ್ಕೆ ಹೋದಂಗೆಲ್ಲ ಅವು ಇನ್ನೂ ಮುಂದಕ್ಕೆ ಬತ್ತವಾಗ್ಲಿ ಓಡೋಗೋದೇ ಇಲ್ಲಲ್ಲಪ್ಪ. ಅಯ್ಯೋ, ನನ್ನನ್ನೇ ಹಂಗೆ ಓಡಿಸ್ಕೊಂಡ್ ಬರ್ತಾವೆ. ಇವಕ್ಕೆ ಏನಾಗಿದ್ದತ್ತು? ಹ್ಞೂ, ದಿನ ಇಲ್ಲ ಸೀನೆ ಅಡ್ಡಾಡ್ತಲ್ಲ, ಯಾವತ್ತು ಯಾವ ಒಂದು ನಾಯಿನೂ ಬೊಗಳಿರ್ಲಿಲ್ಲ. ಇವು ಯಾವ ದಿನ ಇರೋ ನಾಯಿನೂ ಅಲ್ಲ. ಹ್ಞೂ, ಇವು ಎಲ್ಲಿಂದ ಬಂದ್ವ ಈ ಕತೆ ಈ ಒಂದು ದಿವಸ? ಹಾ ಬೋಡಿ, ಕಣ್ಣಿಗೆ ತಂಪು ಕಣೆ. ಆಹಾ, ಇಂಥ ಸೀನ್ ನೋಡಕ್ಕೆ ಎಷ್ಟು ದಿನದಿಂದ ಕಾಯ್ತಿದ್ನೆ. ಇವಳು ಎಜ್ಜಿಕೆ ಬೇಕು, ಇವಳು ಕಣ್ಣಿಗೆ ಭಯ ಕಾಣ್ಬೇಕು ಅಂತ ನೋಡೆ ಹಂಗೆ ಬಿಟ್ಟು ಬೈ ಬಿಟ್ಕೊಂಡು ಹಂಗೇನೆ ನಾಯಿಗಳನ್ನ ಓಡ್ಸಕ್ಕೆ ಏನ್ ಹಂಗೆ ಒದ್ದಾಡ್ತಾವಳು ಹಂಗೇನೆ. ಆಹಾ ಆಹಾ, ನನ್ನ ಕಣ್ಣಿಗೆ ಎಷ್ಟು ತಂಪಾಗೈತೆ ಕಣಕ್ಕೆ ಬೋಡಿ.
ನನಗೂ ಅಷ್ಟೇ ಕಣೆ ಕೆಂಚಿ. ಹ್ಞೂ ಅವಿನ್ನೂ ಇನ್ನೂ ಹೋಗಿ ಹಿಂಗೆ ಸೀರೆ ಎಲ್ಲ ಹಿಡ್ಕೊಂಡು ಎಳೆದು ಬಿಡ್ಬೇಕು. ಇವಳು ಜಂಬ ಎಲ್ಲ ಹೋಗ್ಬೇಕು ಹಂಗೇನೆ. ಈ ಪ್ರಾಣಿಗಳೇ ಅದಕ್ಕೆ ಅವಳಿಗೆ ಬುದ್ಧಿ ಕಲಿಸ್ಬೇಕು. ಹೋಗಿ ಹೋಗ್ರಿ ಹೋಗ್ರಿ, ಹಿಡ್ಕೊಂಡು ಎಳೀರಿ ಅವಳನ್ನ. ಹಾಂ ಹಂಗೆ ಕೈ ಕಾಲು ಯಾಕೂ ಬರಬಾರ್ದು ಹಂಗೇನೆ. ಕುಕೊಂಡಿತ್ತಾಗ ಎಲ್ಲ ಸೆಡ್ಕೊಂಡು ಹಂಗೇನೆ ನಿಗುತ್ಕೋಬೇಕು ಅವಳು ಹಂಗೇನೆ. ಕ್ರಿಕೆಟ್ ಬ್ಯಾಟಿಗೂ ಏನು ಮೈಟ್ ಮಾಡ್ತಿಲ್ಲ ದೇವ್ರೇ ದೇವ್ರೇ, ಏನ ಮಾಡಿ ಇಲ್ಲಿಂದ ಓಡೋಗ್ಬೇಕು. ಇವು ಬ್ಯಾಟಿಗೂ ಮೈಟ್ ಮಾಡಲ್ಲ, ಬಾಯಿಗೂ ಮೈಟ್ ಮಾಡಲ್ಲ ನನ್ನ ಮಗನವು. ಅದೇ ಬೇರೆ ಯಾರನ್ನ ಮನುಷ್ಯರಾಗಿರೋ ನನ್ನ ಬಾಯಿಗೆ ಕಂಡು ಹಂಗೇನೆ ಇವಳ್ತಾಗ ಯಾವಳ ಅಂತ ಅದೇ ಹೋಗರು. ಇವು ನೋಡಿ ಇವು ನನ್ನಿಂದ ಬರ್ತಾವ ಇವು. ತನ ಸಿಕ್ಕಿರೆ ಒಂದೊಂದನ್ನೇ ತಗೊಂಡು ತದುಕ್ ಬಿಡ್ತೀನಿ ಹಂಗೇನೆ. ನನ್ನ ಮಗನವ್ ಹೆಂಗ್ ಬರ್ತಾವ ನೋಡು. ಉಳ್ತಾಗೆ ನಾನು ಹೇಳಿದ ಇವಕ್ಕೇನು ಅರ್ಥ ಆಗ್ತೈತಿ. ತೆಗ್ಯಪ್ಪ ಸ್ವಾಮಿ ಓಡೋಗೋಣ ಅಂತ. ಉಳ್ತಾಗ ಯಾರು ಜೀವ ಉಳಿಸ್ಕೊಂಡ್ರೇನೆ ಸಾಕಾಗೈತೆ. ಅಯ್ಯೋ ರಾಮ್ನೆ, ಇವು ಹಂಗೇನೆ ಬಿಡಂಗೆ ಇಲ್ಲಲ್ಲ ದೇವ್ರೆ, ನನ್ನ ಯಾರನ್ನ ಕಾಪಾಡ್ರಪ್ಪ. ಅಯ್ಯೋ ಅಯ್ಯೋ, ಯಾರನ್ನ ಬಂದು ಕಾಪಾಡ್ರಿ ನನ್ನ. ಅಯ್ಯೋ ಅಯ್ಯೋ, ನಾಯೆಲ್ಲ ಬಂದು ನನ್ನ ಹಿಡ್ಕೊಂಡು ಎಲ್ದಾಗ್ತವೆ. ಶಿವನೇ ಪರಮಾತ್ಮ, ರಾಮ ತಿಮ್ಮ ಕೆಂಚ ಲೇ ರಮೇಶ ಎಲ್ಲೋದ ಬಾರೋ. ಅಯ್ಯೋ ರಾಮ, ಏ ಅಯ್ಯೋ ದೇವ್ರೇ, ಎಲ್ದಾಗ್ತವೆ ಇವು ನನ್ನ. ಆಹಾ ಆಹಾ, ನೋಡೆ ನೋಡೆ, ಓಸಿ ಹಿಡ್ಕೊಂಡು ಎಲ್ದಾಗ್ತಾವ ಅವಳನ್ನ. ಎಳಿರಿ ಎಳಿರಿ. ಹ್ಞೂ ಇಷ್ಟು ದಿನ ಹಂಗೇನೆ ಹ್ಞೂ ಇವಳು ಯಾರು ಬೊಕ್ಸಕ್ಕೆ ಆಗಲ್ಲ ಅಂತ ಹಂಗೆ ಹಂಗೆ ಆಗಾಮೀರ್ ಕೂಕೊಂಡಿದ್ಲು. ಹ್ಞೂ ಇವಳು ಅಟ್ಟಾಸ ಬೋಲಾಗಿತ್ತು, ಇವಳು ಬಾಯಿಗೆ ಕಟ್ಟೆ ಇಲ್ಲ ಹಂಗೆ ಮಾತಾಡೋಳ ಹಂಗೇನೆ. ಹ್ಞೂ ಈಗ ಸರಿಯಾಗಿ ಹಂಗೇನೆ ಹ್ಞೂ ಅಡ್ರಕ್ಕೆ ಹೇಳು, ಕೀಳ್ರಿ ಕೀಳ್ರಿ. ಹ್ಞೂ ಅವಳಿಗೆ ಹಂಗೇನೆ ಹ್ಞೂ ಎಲ್ಲಿ ಹಂಗೇನೆ ಜಾಗಿರ್ಬಾರ್ದು, ಹಂಗೆ ಇಂಜೆಕ್ಷನ್ ಹಾಕ್ಬೇಕು ಅವಳಿಗೆ. ಒಂದ್ಸರಿ ನಾಯಿ ಎಲ್ಲನ ಕಡಿದ್ರೆ ಒಂಬತ್ತು ಇಂಜೆಕ್ಷನ್ ಹಾಕ್ತಾರಂತ ಒಕ್ಳಿಗೆ. ಇವಳಿಗೆ ಎಲ್ಲೆಲ್ಲಿ ಜಾಗ ಇಲ್ದಂಗೆ ಇವಳಿಗೆ ಇಂಜೆಕ್ಷನ್ ಹಾಕ್ಬೇಕು. ಕಡಿಲಿ ಕಡಿಲಿ ಎಲ್ಲ ಕಡಿಲಿ. ಆಹಾ ಆಹಾ, ಕೆಂಚಿ ಕೆಂಚಿ ನೋಡೇ, ಇವತ್ತು ನನಗೆ ಬೋಲ್ ಸಂತೋಷ ಆತ್ ಕಣೆ. ಜಾಸ್ತಿ ಸಂತೋಷ ಪಡ್ಬೇಡ್ವಿ, ಆಮೇಲೆ ಯಾರ ನಮ್ಮನ್ನ ನೋಡಿ ನಕ್ಕಿಕೆರು, ಅವಳಿಗೆ ನಾಯಿ ಕಡಿತಿದ್ರು ನೋಡಿ ನಗ್ತಾರಪ್ಪ ಇವಳು ಅಂತ. ಸುಮ್ಮನಿರು, ಅವಳೆ ಅಂತ ಮಕ್ಕದಳು ಅಂತ ಎಲ್ಲರಿಗೂ ಗೊತ್ತು. ಸುಟ್ಟಿರೋ ಚಪಾತಿ ಮಕ್ಕದಳು, ಆಳ್ಸೋಗಿರೋ ಅನ್ನದ ಮಕ್ಕದಳು ಅವಳು. ಯಾರಯ್ಯೋ ಅಂತ ಸುಮ್ಮನಿರೆ. ಹೆಂಗ್ಸ ಅಂತ ನೋಡ್ದಂಗೆ ಹಂಗೆ ಕೆಲಸ ಮಾಡಕ್ಕೆ ಇಕ್ಕದಾಳ ಹಂಗೇನೆ. ಆ ಹುಡ್ಗಿ ವಾಂತಿ ಆಗುತ್ತಂತಂದ್ರು ಎದ್ದೋಗ ಒಂದು ತೊಟ್ಟು ನೀರು ಕೊಡೋಕ್ಕಾಗ್ದಾಳೆ ಇವಳು. ಹ್ಮ್ ಅದಕ್ಕೆ ಅವೇ ಸರಿಯಾಗಿ ಇವಳು ಚಿತ್ರ ಹಿಂಸೆ ಕೊಡ್ತಾವೆ. ಕೊಡ್ಲಿ ಕೊಡ್ಲಿ. ಯಾರನ ಇದ್ರೆ ಬಂದು ಕಾಪಾಡ್ರೋ ನನ್ನಪ್ಪ, ನೀವು ಕಾಲಿಟ್ಕೊಂಬನಿ, ಕೈಗೆ ಮುಗಿತೀನಿ, ಯಾರನ ಬಂದು ಕಾಪಾಡ್ರಪ್ಪ ಇವನ್ನ. ಓಸು ಬಂದು ನನ್ನ ಅಡ್ರಕೊಂಡವೆ, ಬರ್ರೋ ಬರ್ರೋ ಯಪ್ಪ ಎಣ್ಣ ಕಾಪಾಡ್ರೋ. ಬಾರೆ ಹೋಗನಿ, ಹೋಗೊಂದಿ ಸಾಸಿ ಕೊಡಿಯನಿ. ಏನಾಯ್ತು ಚಂದ್ರಿ, ಓಸು ನಿನ್ನ ಅಂಟ್ಕೊಂಡ ಓಸುನು? ಏ ಬೋಡಿ ಬಾರೆ, ಇವನ್ನ ತೆಗ್ದ ಒಡಿಯೇ. ಹ್ಞೂ ಬಾರೆ, ಯಾತನ ತಕೊಂಡು ಹೊಡಿರೇ ನನ್ನ. ಎಲ್ದಾಕಿದ್ವು ಕಣೆ, ಎಲ್ಲೆಲ್ಲೋ ಕೈ ಕಾಲು ಎಲ್ಲಿ ಬಿಡ್ದಂಗೆ ಹಂಗೆ ಎಲ್ದಾಕ್ತಾವೆ. ನೀವು ಹೊಡಿರೇ ಹೊಡಿರೇ, ನನ್ನ ಪ್ರಾಣ ಹೋಗ್ತೈತೆ ಹೊಡಿರೇ. ನಾನು ಹೋಗ್ಲಿ, ಇನ್ನೊಂದ್ಸರಿ ಯಾರನ್ನ ನಂಬ್ತೀಯೆ? ಸುಮ್ ಸುಮ್ಕೆ ಹಂಗೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತೀಯ ಎಲ್ಲರ ಮೇಲೂ? ಹೆಣ್ಮಕ್ಳು ಅಂದ್ರೆ ಏನು ಹಂಗೆ ನಿನಗೆ ತಾಚಾರ ಆಗ್ಬಿಟ್ಟೈತೆ. ಬಂದಿರೋ ಸೊಸೆನ ಹಂಗೆ ಏಟ್ ಇದ್ರಾಗ ನೋಡ್ತೀಯ? ಆ ಸೊಸೆ ಹೋಗದು ಹೋಗ್ಲಿ, ಅಕ್ಕಪಕ್ಕದ ಮನೆಯವ್ರ ತಗೋ ಎಲ್ಲಾರ ತಗೋ ಗಲಾಟೆಗೆ ಬೀಳ್ತೀಯ ಹಂಗೇನೆ. ಇವಾಗ ಅದಕ್ಕೆ ಹೇಳು ಸೂರ್ಯಗ ವಾಟರ್ಸೇವ್ ನಿನ್ನ ನಿನ್ನ. ಅರೆ ಮೊದ್ಲು ಇವನ್ನ ಆಚೆ ಕೊಡಿ, ಆಮೇಲೆ ಮಾತಾಡ್ಮೆಂತೆ. ನನ್ ಕಷ್ಟಾಗಿದ್ರೆ ಯಾಕೆ ಹತ್ರವೋ ಮಾತಾಡ್ತಿರಲ್ಲ ಇಬ್ರು. ಹಂಗೆ ನಿನ್ನಂತ ಮನ್ಸಿಲ್ಲ, ನಮ್ಗೆ ಒಳ್ಳೆ ಗುಣನೇ ಇರೋದು, ಅದಕ್ಕೇನೆ ಒಡೆಯನ ಅಂತ ಬಂದಿದೀವಿ. ನಂತಳಾದ್ರೆ ಆದ್ರೂ ಆಗ್ಲಿ ಅಂತ ಬಿಟ್ಟೋಗ್ತೀಯ, ನಮ್ಗಂತ ಮನ್ಸಿಲ್ಲ. ಅಚ್ಚ ಅಚ್ಚ ಏಯ್ ಚ ಐ ಕೋಲ್ ತಗೊಳ್ಳಿ, ಐ ನಡಿ ಮೊದ್ಲ I I I I ನಡಿ ಮೊದ್ಲ, ನಡಿ ನಡಿ. ಎತ್ರಿ ಅಗಲಕ್ ಮಾಡಿ ಅದಕ್ಕಾದ್ರೂ ಹೋಗ್ತಾವ, ಬೈಕಾದ್ರೂ ಇಲ್ಲಾಂದ್ರೆ ಹೋಗಲ್ಲ ಅವು. ಅಚ್ಚ, ಅಚ್ಚ. ಹೋದ್ವೆ ಹೋದ್ವು ಕೆಂಚಿ. ಅಯ್ಯೋ, ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ. ಅದೇನೋ ಹೇಳ್ತಾರಲ್ಲ, ಮಂದಿಗೆ ಎದುರ್ಲಿಲ್ಲ, ಮಾ ಮಾತಿಗೆ ಎದುರ್ಲಿಲ್ಲ, ಈ ನಾಯಿಗಳಿಗೆ ಹೆದರ್ಕೆಂಬಂಗೆ ಆತಲ್ಲೇ. ನನಗೆ ಎಲ್ಲೋ ಗಂಡ ಹತ್ರ ಇರಲಿಲ್ಲ, ಬಾಯಾಗೇನೆ ಹಂಗೆ ದೇಶ ಗೆದ್ದು ಬತ್ತಿದ್ದೆ, ಮಾತಾಗೆ ಮನೆ ಕಟ್ತಿದ್ದೆ. ಯಾವಳು ನನ್ನ ತಂಟಿಗೆ ಬರ್ದಂಗೆ ಮಾತಾಗೆ ಹಂಗೆ ಎಲ್ಲ ವಾಳ್ನ ಕಣ್ಣಾಗೆ ಹಂಗೆ ಎದುರಿಸ್ಬಿಡ್ತಿದ್ದೆ. ಹ್ಞೂ, ಈಗ ಈ ನಾಯಿಗಳಿಗೆ ಹೆದರ್ಕೆಂಬ ಅಂತ ಸ್ಟೇಜಿಗೆ ಬಂದೀನಿ. ಕರ್ಕೊಂಡೋಗ್ರಿ, ಮಾತಾಡೋಕ್ಕೂ ಆಗ್ತಿಲ್ಲ ನನಗೆ, ಸುಸ್ತಾಗ್ತೈತೆ ಕಣೆ ಬೋಡಿ ಕೆಂಚಿ. ಯಾರಿಗಾನ ಹೇಳ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ನನ್ನ. ಒಂದಲ್ಲ ಎರಡಲ್ಲ ಐದು ನಾಯಿ ಕಣೆ, ಕರ್ಕೊಂಡೋಗ್ರಿ. ಗೊತ್ತಾತೇನೆ ಇವಾಗ ಬೇಡ್ಕೊಂತೀಯ, ಮಾತಾಗೆ ಜಗತ್ ಗೆಲ್ತೀನಿ ಅಂತಿದ್ದೆ. ಹಾಂ, ಇವಾಗ ಗೆಲ್ಲಿ ಯಾರನ್ನ ಗೆಲ್ತೀಯಾ? ಆದ್ರೂ ನಮ್ಗೆ ನಿನ್ನಂತ ಬುದ್ಧಿ ಇಲ್ಲ. ಹಾಂ, ಇಲ್ಲಿ ಯಾರನ್ನ ದಾರಿಗೆ ಹೋಗೋರ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತೀವಿ ಹೇಳು. ಮಾಡಿ ಪುಣ್ಯ ಕಟ್ಕೊಳ್ರಿ, ಬಿರಿಂಗ್ ಕರ್ಕೊಂಡು ಹೋಗಕ್ಕೆ ಹೇಳ್ರಿ ನನ್ನ.